17ನೇ ತಾರೀಕು, 17 ಅಲ್ಲ ಅಮಾವಾಸ್ಯೆ,
24ನೇ.
24ನೇ ತಾರೀಕು ಶ್ರಾವಣ ಮಾಸದ ಅಮಾವಾಸ್ಯೆಗೆ ಗುರುಗಳು ಹೋಗ್ತಾರೆ, ಪೊಲೀಸರು ರಕ್ಷಣೆ ಕೊಡಬೇಕು ಅಂತ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ವಿ. ಪೂಜ್ಯರು ಆ ದಿನ ಅಲ್ಲಿ ಹೋಗ್ತಾರೆ. ಆ ಅನಧಿಕೃತ ಟ್ರಸ್ಟಿನ ಶೈತಾನ್ಗಳು ಮತ್ತೆ ಸ್ವಾಮೀಜಿ ಮೇಲೆ ಮುಗಿಬಿದ್ದು, ಯಾಕೆ ಬಂದು ಕುಂತಿಯಪ್ಪ ಏಕವಚನದಲ್ಲಿ, ನಮ್ಮನ್ನೆಲ್ಲ ಕಟೌಟ್ನಾಗ ನಿಲ್ಲಿಸಿದಿ. ಕಟಕಟೆ ಅನ್ನಕ್ಕೆ ಬರಲ್ಲ ಅವರಿಗೆ, ಕಟೌಟ್ನಾಗ ನಿಲ್ಲಿಸಿ ನಮಗೆ. ನಾವು ಯಾವತ್ತೂ ಪೊಲೀಸ್ ಠಾಣೆ ಮೆಟ್ಲೇರಿಲ್ಲ ಸ್ವಾಮಿ, ನೀ ನಮಗೆ ಪೊಲೀಸ್ ಠಾಣೆ ಮೆಟ್ಲೇರಿಸಿದೆ, ಕಟೌಟ್ನಾಗ ನಿಲ್ಲಿಸಿದಿ, ನಾಚಿಕೆ ಆಗಲ್ಲ ನಿನಗೆ ಇಲ್ಲಿ ಬಂದು ಕೂತ್ಕೊಳ್ಳೋಕೆ? ಆ ಆಂದೋಲ ಸ್ವಾಮಿ ಜೊತೆ ಸೇರಿದಿ, ಬಾ ಅಂತೇಳಿ ಅವನಿಗೆ ಡ್ಯಾಶ್ ಡ್ಯಾಶ್ ಡ್ಯಾಶ್ನ್ಯಾಗ ದಮ್ ಇದ್ರೆ ತೋರಿಸ್ತೀವಿ, ಅವರೇ ಸಾಯ್ಲಕ್ಕ ನಾವರೇ ಸಾಯ್ಲಿ. ಇದು ಪೊಲೀಸರ ಎದುರುಗಡೆ ಇವರಿಬ್ಬರು ಪೊಲೀಸರನ್ನ ಕರ್ಕೊಂಡು ಹೋಗಿದ್ದಾರೆ. ಪೊಲೀಸರ ಎದುರುಗಡೆ ಹೊಡಿತೀವಿ, ಬಡಿತೀವಿ, ಸಾಯಿಸ್ತೀವಿ, ಸಾಯ್ತೀವಿ ಅವಾಚ್ಯ ಶಬ್ದದಿಂದ ಅಲ್ಲಿ ಬೆದರಿಕೆ ಹಾಕಿದ್ರೂ ಕೂಡ ಅಲ್ಲಿಯ ಗುಪ್ತಚರ ಇಲಾಖೆ ಪೊಲೀಸರು ಬಂದು ಸ್ಟೇಷನ್ಗೆ ವರದಿ ಮಾಡಿಲ್ಲ. ಇವ್ರ ಮೇಲೆ ಕ್ರಮ ತೋಡಿ ಹೇಗೆ ನನ್ನ ಮೇಲೆ ವರದಿ ಮಾಡಿ FIR ಮಾಡಿದ್ರು, ಅವ್ರ ಮೇಲೂ ಮಾಡ್ಬೋದಾಗಿತ್ತಲ್ಲ, ಮಾಡಲಿಲ್ಲ. ಯಾಕೆ ಅಂತ ಕೇಳಿದ್ರೆ incharge minister right and left ಪರ್ಸನ್ಗಳು ಅವ್ರು ಇರೋದ್ರಿಂದ ಅವ್ರ ಮೇಲೆ ಯಾವುದೇ FIR ಮಾಡಲಿಲ್ಲ. ಎದ್ದು ಹೋಗಿ ನೀ ಮೊದಲು ಇಲ್ಲಿಂದ, ಯಾಕೆ ಬಂದಿದೆ ಬಾ ಅಂತೇಳಿ ಆಂದೋಲನ ಸ್ವಾಮಿ. ನಾನು ಯಾಕಪ್ಪ ಅಲ್ಲಿ ಬರಲಿ, ನಾನು ಬರ್ತೀನಿ ಇಲ್ಲಿ ಪ್ರೆಸ್ ಕ್ಲಬ್ಬಿಗೆ. ಅದೇನು ನಿನ್ನ ಆಸ್ತಿ ಅಲ್ಲ, ದಂಡಗುಂಡ ಬಸವಣ್ಣವ್ರ ಆಸ್ತಿ. ನೀನು ಕರೆದಾಗ ಬರೋಕೆ ನಿನಗೆ ತಾಕತ್ತಿದ್ರೆ ನೀನು ಇಲ್ಲಿ ಬಾ. ನನ್ನ ಕಡೆ ಡಾಕ್ಯುಮೆಂಟ್ಸ್ ಇದ್ದಾವೆ, ನಾನು ಇಟ್ಕೊಂಡು ಕೊಡ್ತೀನಿ. ನಿಮ್ಮಲ್ಲಿರುವಂಥ ಡಾಕ್ಯುಮೆಂಟ್ಸನ್ನು ನೀವು ತಂದಿಡಿ. ಇಲ್ಲಿ ಪಾರದರ್ಶಕತೆ ಆಗಲಿ, ಇಲ್ಲಿ ನ್ಯಾಯಕ್ಕಾಗಿ ಮೀಡಿಯಾದ ಎದುರುಗಡೆ ಹೋಗೋಣ ನಾವು. ನೀನು ಬಾ ಅಂದ ತಕ್ಷಣನೇ ನೀನೇನು ಪಾಳೆಗಾರಲ್ಲ, ನಾನು ಬರ್ತೀನಿ, ಯಾವಾಗ ಬರ್ತೀನಿ ಅನ್ನೋದು ಶ್ರೀಗಳು ಹೇಳ್ತಾರೆ. ಆವತ್ತು ನಡೆದಂಥ ಘಟನೆ ವಿವರವಾಗಿ ಕೇಳಿ ನ್ಯಾಯ ಒದಗಿಸ್ಕೊಡಿ.